ಬೆಂಗಳೂರಿನಲ್ಲಿ ರಸ್ತೆನಲ್ಲಿ ಹೋಗ್ಬೇಕಾದ್ರೆ ಮರದ ಕೊಂಬೆ ತಲೆ ಮೇಲೆ ಬಿದ್ದು ಅಕ್ಷಯ್ ಅನ್ನುವಂತಹ ಯುವಕ ಸಾವನ್ನಪ್ಪಿದ್ರಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹನುಮಂತ ನಗರ ಪೊಲೀಸರಿಂದ ತನಿಖೆ ಮುಂದುವರೆದಿದೆ. BBMP ಅಧಿಕಾರಿಗಳಿಗೆ ಪೊಲೀಸರು ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಿ ಅಂತ ಕೂಡ ಕರೆದಿದ್ದಾರೆ. ಹನುಮಂತ ನಗರ ಪೊಲೀಸರಿಂದ ನೋಟಿಸ್ ಹೋಗಿದೆ ಈಗ ಬಿಬಿ BBMPಗೆ. ದಕ್ಷಿಣ ವಿಭಾಗದ BBMP ಅರಣ್ಯ ಘಟಕಕ್ಕೆ ನೋಟಿಸ್ ಕೊಡಲಾಗಿದೆ. ಮೂವರು ಅಧಿಕಾರಿಗಳಿಗೆ ಇದೀಗ ಪೊಲೀಸರು ಈ ಕೇಸ್ನಲ್ಲಿ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದಾರೆ. ಈಗಾಗಲೇ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಮುಗಿಸಿದ್ದಾರೆ ಪೊಲೀಸರು. ಅಂದ್ರೆ ಯಾರ ನೆಗ್ಲಿಜೆನ್ಸಿ ಕಾರಣ, ಮೇಂಟೆನೆನ್ಸ್ ಇರ್ಲಿಲ್ವಾ, ಮರದ ಕೊಂಬೆ ಆ ಬೀಳೋಕು ಅಧಿಕಾರಿಗಳೇನೋ ಮಾಡಿದ್ರು ಅಂತಲ್ಲ, ಆ ರೆಂಬೆ ಕೊಂಬೆಗಳನ್ನ ಆ ಕಾಲ್ ಕಾಲಕ್ಕೆ ತಕ್ಕಂತೆ ಕಡಿಬೇಕಾಗತ್ತೆ. ಮರ ತೀರಾ ಹಳೆದ, ಅದನ್ನ ಜಖಂಗೊಳಿಸುವಂತಹ ಕೆಲಸಗಳೆಲ್ಲವೂ ಆಗ್ಬೇಕು. ಮೇಂಟೆನೆನ್ಸ್ ಇತ್ತ ಅಥವಾ ಇಲ್ವಾ ಅನ್ನೋದನ್ನ ಈಗ ತನಿಖೆ ಮಾಡ್ಬೇಕು. ಹಾಗಾಗಿ ಈಗ ಮೂರು ಜನ ಅಧಿಕಾರಿಗಳಿಗೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಎಸ್, ಈ ಸುದ್ದಿಯನ್ನ ಕೇಳ್ಬಿಟ್ರೆ ಮನಕಲಕುವ ಘಟನೆ. ಆತ ಏನು ಮರ ಬಿದ್ದು ಆಸ್ಪತ್ರೆಗೆ ಅಡ್ಮಿಟ್ ಆದ್ರು, ಅವತ್ತು ಅವರ ತಂದೆಯನ್ನ ಕರ್ಕೊಂಡೋಗಿ ಆಪರೇಷನ್ ಮಾಡಿಸ್ಬೇಕಿತ್ತು. ಬಟ್ ಆತನೇ ಆಸ್ಪತ್ರೆಗೆ ಸೇರುವಂತಹ ಸ್ಥಿತಿ ಬಂದ್ಬಿಡ್ತು. ಅದಾದ್ರೂ ಕೂಡ ಮೆದುಳೆಲ್ಲವೂ ಚೂರ್ ಚೂರಾಗಿತ್ತು. ಏನೇ ಆದ್ರೂ ಆತನನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ. ಬ್ರೈನ್ ಡೆಡ್ ಆಯ್ತು, ಆತ ಸಾವನ್ನಪ್ಪಿದ್ದ. ಇದಕ್ಕೆ ಇದೆಲ್ಲದಕ್ಕೂ ಯಾರ್ ಕಾರಣ? BBMP ಆಫೀಸರ್ಸ್ ನೆಗ್ಲಿಜೆನ್ಸಿ ಇದ್ರಲ್ಲಿ ಇದೆಯಾ ಅನ್ನೋ ವಿಚಾರಕ್ಕೆ ತನಿಖೆ ಮಾಡ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈಗ ಮೂವರು ಅಧಿಕಾರಿಗಳಿಗೆ ಪೊಲೀಸರು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಅವರು ಉತ್ತರವನ್ನ ಕೊಡ್ಬೇಕು. ಈಗಾಗಲೇ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಪೊಲೀಸರು ಮುಗಿಸಿದ್ದಾರೆ. ಬ್ರೈನ್ ಡೆಡ್ ಆಗಿ ಆತ ಸಾವನ್ನಪ್ಪಿದ್ದ. ಮರದ ಕೊಂಬೆ ತಲೆ ಮೇಲೆ ಬಿದ್ದು ಅಕ್ಷಯ್ ಸಾವನ್ನಪ್ಪಿದ್ರು. ಪಾಪ ತಂದೆ ಮಗನನ್ನ ಕಳ್ಕೊಂಡು ಗೊಳೋ ಅಂತ ಅಳ್ತಾ ಇದ್ರು. ಅವ್ರ ತಂದೆಯೂ ಕೂಡ ಕಾಯಿಲೆ ಬಿದ್ದಿದ್ದಾರೆ. ಎದ್ದೊಬ್ಬ ಮಗ, ತಾಯಿ ಕೂಡ ಇರ್ಲಿಲ್ಲ. ತಂದೆಗೆ ಆಪರೇಷನ್ ಮಾಡಿಸ್ಬೇಕು ಅಂತ ಮಗ ಎಲ್ಲಾ ರೀತಿಯ ಸವಲತ್ತುಗಳನ್ನ ರೆಡಿ ಮಾಡ್ಕೊಂಡು ಭಾನುವಾರ ಮಟನ್ ತರೋಕ್ ಹೋಗ್ತಾ ಇದ್ರಂತೆ, ನಾನ್ ವೆಜ್ ತರೋಕೆ. ಅವತ್ತು ಮರದ ಕೊಂಬೆ ಬಿದ್ದು ತಲೆಗೆ ಚೂರಾಗ್ಬಿಟ್ಟಿತ್ತು ತಲೆ, ಬ್ರೈನ್ ಡೆಡ್ ಆಯ್ತು, ಸಾವನ್ನಪ್ಪಿದ್ದಾರೆ. ಈಗ ಅದರ ತನಿಖೆ ಆಗ್ತಾ ಇದೆ. ತನಿಖೆ ಹಿನ್ನೆಲೆಯಲ್ಲಿ ಪೊಲೀಸರು ಮೂವರಿಗೆ ಈಗ ನೋಟಿಸ್ ಜಾರಿ ಮಾಡಿದ್ದಾರೆ.